ನಾವು ಬೆಳೆದ ಹಳೆಯ ಕಥೆಗಳನ್ನು ಊಹಿಸಿಕೊಳ್ಳಿ, ಅಲ್ಲಿ ಅಸುರರು ದುರ್ಬಲರನ್ನು ಹತ್ತಿಕ್ಕಿದರು, ಬುದ್ಧಿವಂತರನ್ನು ಅಪಹಾಸ್ಯ ಮಾಡಿದರು ಮತ್ತು ಅದರ ಮೂಲದಲ್ಲಿ ಪ್ರಾರ್ಥನೆಯನ್ನು ನಿಗ್ರಹಿಸಲು ಪ್ರಯತ್ನಿಸಿದರು. ಅವರು ಜೋರಾಗಿ, ನಿರ್ದಯರಾಗಿದ್ದರು ಮತ್ತು ಯಾವಾಗಲೂ ಹೆಚ್ಚು ಶಕ್ತಿ ಮತ್ತು ಹೆಚ್ಚು ಚಿನ್ನಕ್ಕಾಗಿ ಹಸಿದಿದ್ದರು. ಹತ್ತಿರದಿಂದ ಆಲಿಸಿ, ಏಕೆಂದರೆ ಆ ಕಥೆಗಳು ಎಂದಿಗೂ ಕೇವಲ ಭೂತಕಾಲಕ್ಕೆ ಸಂಬಂಧಿಸಿದ್ದಾಗಿರಲಿಲ್ಲ. ನಾವು ಗಮನಹರಿಸುವುದನ್ನು ನಿಲ್ಲಿಸಿದಾಗಲೆಲ್ಲಾ ಹಿಂತಿರುಗಬಹುದಾದ ಮಾದರಿಗಳ ಬಗ್ಗೆ ಅವು ಎಚ್ಚರಿಕೆಗಳಾಗಿದ್ದವು. ನಮ್ಮ ಕಾಲದಲ್ಲಿ ಅಸುರವನ್ನು ಜನರಿಗೆ ಒಂದು ಗುರುತು ಎಂದು ಯೋಚಿಸಬೇಡಿ, ಆದರೆ ಕ್ರಿಯೆಯ ಮಾದರಿಯಾಗಿ ಯೋಚಿಸಿ. ಧೈರ್ಯದ ವೇಷ ಧರಿಸಿದ ಕ್ರೌರ್ಯ, ಘೋಷಣೆಗಳಿಂದ ಆವೃತವಾದ ದುರಾಶೆ, ಸತ್ಯದ ಬಗೆಗಿನ ತಿರಸ್ಕಾರ ಮತ್ತು ಅಧಿಕಾರದ ಅಮಲುತನ ಇವು ಸಂಕೇತಗಳಾಗಿವೆ. ಇದು ಯಾವುದೇ ಧರ್ಮ, ಪ್ರದೇಶ, ಜಾತಿ ಅಥವಾ ಸಮುದಾಯದ ಬಗ್ಗೆ ಅಲ್ಲ. ಇದು ಮಾನವನ ಘನತೆಯನ್ನು ಘಾಸಿಗೊಳಿಸುವ ಆಯ್ಕೆಗಳ ಬಗ್ಗೆ. ಮುಖವಾಡವು ಬಹುಸಂಖ್ಯಾತ ಅಥವಾ ಅಲ್ಪಸಂಖ್ಯಾತರಾಗಿರಬಹುದು, ಆಡಳಿತಗಾರ ಅಥವಾ ಬಂಡಾಯಗಾರ, ಬಲಿಪಶು ಅಥವಾ ವಿಜೇತರಾಗಿರಬಹುದು, ನಡವಳಿಕೆಯೇ ಅದನ್ನು ಬಿಚ್ಚುತ್ತದೆ. ಸ್ಮಾರ್ಟ್ಫೋನ್ಗಳು ಮತ್ತು ಬಾಹ್ಯಾಕಾಶ ಕಾರ್ಯಾಚರಣೆಗಳ ಜಗತ್ತಿನಲ್ಲಿ ಈಗ ಇದರ ಬಗ್ಗೆ ಏಕೆ ಮಾತನಾಡಬೇಕು? ಏಕೆಂದರೆ ಯುದ್ಧದ ಮೈದಾನವು ನಮ್ಮ ಪರದೆಗಳಿಗೆ, ನಮ್ಮ ಬೀದಿಗಳಿಗೆ ಮತ್ತು ಮನೆಯಲ್ಲಿನ ನಮ್ಮ ಸಂಭಾಷಣೆಗಳಿಗೆ ಬದಲಾಗಿದೆ. ಬುದ್ಧಿವಂತ ಪ್ರಚಾರದಿಂದ ನಾವು ಮೂರ್ಖರಾದಾಗ, ನಾವು ಗಮನಿಸದೆ ಹಾನಿಗಾಗಿ ಪಾದಚಾರಿ ಸೈನಿಕರಾಗಬಹುದು. ಮತ್ತು ಅಸುರಿಕ್ ಮಾದರಿಯು ನಿಖರವಾಗಿ, ಸದ್ದಿಲ್ಲದೆ, ಪರಿಣಾಮಕಾರಿಯಾಗಿ ಮತ್ತು ಎಲ್ಲೆಡೆ ಹರಡುತ್ತದೆ. ನೆರೆಹೊರೆಯವರನ್ನು ಸರಳ ಲೇಬಲ್ಗಳೊಂದಿಗೆ ಗುರಿಗಳಾಗಿ ಪರಿವರ್ತಿಸುವ ಮೂಲಕ ಮತ್ತು ನಿಶ್ಚಿತತೆಗಳನ್ನು ಕೂಗುವ ಮೂಲಕ ಇದು ಹೇಗೆ ಪ್ರಾರಂಭವಾಗುತ್ತದೆ ಎಂಬುದು ಇಲ್ಲಿದೆ. ರುವಾಂಡಾದಲ್ಲಿನ ರೇಡಿಯೋ ದ್ವೇಷದಿಂದ ಹಿಡಿದು ನಾಜಿ ಜರ್ಮನಿಯಲ್ಲಿನ ಪ್ರಚಾರ ಚಲನಚಿತ್ರಗಳವರೆಗೆ ಇತಿಹಾಸವು ಇದನ್ನು ಮತ್ತೆ ಮತ್ತೆ ತೋರಿಸುತ್ತದೆ. ಮನೆ ಹತ್ತಿರ ವದಂತಿ ಮತ್ತು ಕೋಪವು ವಿಭಜನೆಯ ಸಮಯದಲ್ಲಿ ಮಾರಣಾಂತಿಕ ಹಿಂಸಾಚಾರಕ್ಕೆ ಕಾರಣವಾಯಿತು. ಈ ಗಾಯವನ್ನು ನಾವು ಇನ್ನೂ ಹೊತ್ತುಕೊಂಡಿದ್ದೇವೆ. ಅಮಾನವೀಕರಣವು ಯಾವಾಗಲೂ ಮೊದಲು ಬರುತ್ತದೆ ಮತ್ತು ಹಿಂಸಾಚಾರವು ನೆರಳಿನಂತೆ ಮುಂದುವರಿಯುತ್ತದೆ. ಮುಂದೆ ತಪ್ಪು ಮಾಹಿತಿ, ಫಾರ್ವರ್ಡ್ಗಳು, ನಕಲಿ ಉಲ್ಲೇಖಗಳು, ಕ್ಲಿಪ್ ಮಾಡಲಾದ ವೀಡಿಯೊಗಳು ಮತ್ತು ಈಗ deepfakes ಯಂತ್ರೋಪಕರಣಗಳು ಬರುತ್ತವೆ. ಇತ್ತೀಚಿನ ವರ್ಷಗಳಲ್ಲಿ ಸಂದೇಶ ಕಳುಹಿಸುವ ಅಪ್ಲಿಕೇಶನ್ಗಳಲ್ಲಿ ಮಕ್ಕಳ ಅಪಹರಣದ ವದಂತಿಗಳು ಹರಡಿದ ನಂತರ ಭಾರತದ ಹಲವಾರು ರಾಜ್ಯಗಳಲ್ಲಿ ಜನಸಮೂಹದ ದಾಳಿಗಳು ನಡೆದಿವೆ. ಸುಳ್ಳುಸುದ್ದಿಗಳು ಆನ್ಲೈನ್ನಲ್ಲಿ ಸತ್ಯಕ್ಕಿಂತ ವೇಗವಾಗಿ ಚಲಿಸಬಹುದು ಎಂದು ಅಧ್ಯಯನಗಳು ತೋರಿಸಿವೆ, ಏಕೆಂದರೆ ಆಕ್ರೋಶವನ್ನು ಹಂಚಿಕೊಳ್ಳಬಹುದು. ಅಸುರ ಮಾದರಿಯು ಇದನ್ನು ತಿಳಿದಿದೆ ಮತ್ತು ನಿಖರವಾದ ಸಮಯದೊಂದಿಗೆ ನಮ್ಮ ಭಯ ಮತ್ತು ಕೋಪವನ್ನು ಪೋಷಿಸುತ್ತದೆ. ಗದ್ದಲ, ಹಗರಣಗಳು, ಸುಲಿಗೆ, ಭೂ ಕಬಳಿಕೆ, ನಕಲಿ ದತ್ತಿಗಳು ಮತ್ತು ಮೋಸದ ನಿಧಿಯ ಹಿಂದೆ ಶಾಂತವಾದ ವ್ಯವಹಾರವೂ ಇದೆ. ಕೆಲವು ಧ್ವನಿಗಳು ಸಾರ್ವಜನಿಕವಾಗಿ ಶುದ್ಧತೆಯ ಬಗ್ಗೆ ಕೂಗುತ್ತವೆ, ಮತ್ತು ಹಿಂಬಾಗಿಲ ಮೂಲಕ ಖಾಸಗಿಯಾಗಿ ಹಣವನ್ನು ವರ್ಗಾಯಿಸುತ್ತವೆ. ಅವರು ಕ್ರಾಂತಿ ಅಥವಾ ಮೋಕ್ಷದ ಭರವಸೆ ನೀಡುತ್ತಾರೆ, ಆದರೆ ಪ್ರವೇಶ ಶುಲ್ಕವಾಗಿ ನಿಮ್ಮ ಕುರುಡು ನಂಬಿಕೆಯನ್ನು ಬೇಡಿಕೊಳ್ಳುತ್ತಾರೆ. ಪ್ರೋತ್ಸಾಹಗಳನ್ನು ಅನುಸರಿಸಿ. ಆಗಾಗ್ಗೆ, ವೇದಿಕೆಯ ಮಧ್ಯಭಾಗದಲ್ಲಿ ದುರಾಶೆ ಕುಳಿತಿರುವುದನ್ನು ನೀವು ಕಾಣಬಹುದು. ಹಾಗಾದರೆ, ಅಸುರಿಕ್ ಮಾದರಿಯು ನಮ್ಮನ್ನು ಹಿಡಿಯುವ ಮೊದಲು ನಾವು ಅದನ್ನು ಹೇಗೆ ಗುರುತಿಸುತ್ತೇವೆ? ನಾಲ್ಕು ಕೆಂಪು ಧ್ವಜಗಳನ್ನು ಗಮನಿಸಿ: ವಿಧೇಯತೆಯನ್ನು ಬೇಡುವ ಭಯ, ಅಹಂಕಾರವನ್ನು ಪೋಷಿಸುವ ಹೊಗಳಿಕೆ, ಪ್ರಶ್ನೆಗಳನ್ನು ಮೌನಗೊಳಿಸುವ ಕೋಪ ಮತ್ತು ಪುರಾವೆಗಳನ್ನು ತಿರಸ್ಕರಿಸುವ ಸುಳ್ಳು ನಿಶ್ಚಿತತೆ. ಒಂದು ಸಂದೇಶವು ನಿಮ್ಮನ್ನು ಯೋಚಿಸುವುದನ್ನು ನಿಲ್ಲಿಸಲು, ಅವಸರದಲ್ಲಿ ದ್ವೇಷಿಸಲು ಅಥವಾ ಚೆಕ್ಗಳಿಲ್ಲದೆ ಒಬ್ಬ ರಕ್ಷಕನನ್ನು ನಂಬಲು ಕೇಳಿದಾಗ ವಿರಾಮಗೊಳಿಸಿ. ಆ ವಿರಾಮವು ನಿಮ್ಮ ಮೊದಲ ಗುರಾಣಿಯಾಗಿದೆ. ನಿಮ್ಮ ದೈನಂದಿನ ಜೀವನದ ಸರಳ ಪರಿಶೀಲನಾಪಟ್ಟಿ ಇಲ್ಲಿದೆ. ಹಂಚಿಕೊಳ್ಳುವ ಮೊದಲು ಉಸಿರೆಳೆದು ಪರಿಶೀಲಿಸಿ: ಯಾರು ಇದನ್ನು ಹೇಳಿದರು, ಪೂರ್ಣ ಕ್ಲಿಪ್ ಯಾವುದು, ಪ್ರಾಥಮಿಕ ಮೂಲ ಎಲ್ಲಿದೆ. ಕನಿಷ್ಠ ಮೂರು ವಿಶ್ವಾಸಾರ್ಹ ಮಳಿಗೆಗಳನ್ನು ಹೋಲಿಸಿ, ಶೀರ್ಷಿಕೆಯ ಹಿಂದೆ ಓದಿ ಮತ್ತು ಏನನ್ನಾದರೂ ಕೆಟ್ಟದಾಗಿ ಭಾವಿಸಿದಾಗ ರಿವರ್ಸ್ ಇಮೇಜ್ ಸರ್ಚ್ ಅನ್ನು ಬಳಸಿ. ಒಂದು ಪೋಸ್ಟ್ ನಿಮಗೆ ಕ್ಷಣಾರ್ಧದಲ್ಲಿ ಕೋಪ ಅಥವಾ ಹೆಮ್ಮೆಯನ್ನು ಉಂಟುಮಾಡಿದರೆ, ನೀವು ಕಾರ್ಯನಿರ್ವಹಿಸುವ ಮೊದಲು ಅದನ್ನು ತಣ್ಣಗಾಗಿಸಿ. ಸಮುದಾಯದಿಂದಲೂ ಶಕ್ತಿ ಬರುತ್ತದೆ. ಭಿನ್ನಾಭಿಪ್ರಾಯಗಳ ಬಗ್ಗೆ ಮಾತನಾಡಿ, ಕುಶಲತೆಯನ್ನು ಹೇಗೆ ಗುರುತಿಸಬೇಕು ಎಂಬುದನ್ನು ಮಕ್ಕಳಿಗೆ ಕಲಿಸಿ ಮತ್ತು ದುರ್ಬಲರನ್ನು ರಕ್ಷಿಸುವ ಸ್ಥಳೀಯ ಮಧ್ಯವರ್ತಿಗಳು ಮತ್ತು ಕಾನೂನು ನೆರವು ಗುಂಪುಗಳನ್ನು ಬೆಂಬಲಿಸಿ. ಸಾಂದರ್ಭಿಕ ನಿಂದನೆಗಳನ್ನು ನಿರಾಕರಿಸಿ, ಬೆದರಿಕೆಗಳನ್ನು ವರದಿ ಮಾಡಿ ಮತ್ತು ಜನಸಮೂಹದ ಆಡಳಿತದ ಮೇಲೆ ಕಾನೂನಿನ ಆಡಳಿತವನ್ನು ರಕ್ಷಿಸುವ ನಾಯಕರನ್ನು ಆಯ್ಕೆ ಮಾಡಿ. ಈ ರೀತಿಯಾಗಿ ಧರ್ಮವನ್ನು ಸಾಮಾನ್ಯ ದಿನಗಳಲ್ಲಿ ಸ್ಥಿರವಾಗಿ, ಶಾಂತವಾಗಿ ಮತ್ತು ಧೈರ್ಯದಿಂದ ಆಚರಿಸಲಾಗುತ್ತದೆ. ನಮ್ಮ ಮಹಾಕಾವ್ಯಗಳು ಅಸುರರು ಅನೇಕವೇಳೆ ಬುದ್ಧಿವಂತರಾಗಿದ್ದರು ಮತ್ತು ಶಕ್ತಿಯುತರಾಗಿದ್ದರು ಎಂದು ನಮಗೆ ನೆನಪಿಸುತ್ತವೆ. ಭಗವದ್ಗೀತೆಯು ವಿವೇಚನೆ, ದ್ವೇಷವಿಲ್ಲದೆ ವರ್ತಿಸುವುದು ಮತ್ತು ಸತ್ಯದಲ್ಲಿ ದೃಢವಾಗಿ ನಿಲ್ಲುವ ಬಗ್ಗೆ ಹೇಳುತ್ತದೆ. ನಮ್ಮ ಯುಗದಲ್ಲಿ ಆ ಧೈರ್ಯವು ಶಾಂತವಾಗಿದೆ: ಸುಳ್ಳನ್ನು ನಿರಾಕರಿಸುವುದು, ಸ್ನೇಹಿತನನ್ನು ನಿಧಾನವಾಗಿ ಸರಿಪಡಿಸುವುದು ಮತ್ತು ಅಪರಿಚಿತನನ್ನು ರಕ್ಷಿಸುವುದು. ಪ್ರತಿದಿನ ಮಾಡುವ ಸಣ್ಣ ಆಯ್ಕೆಗಳು ಕತ್ತಲೆಯ ವಿರುದ್ಧದ ಗೋಡೆಯಾಗುತ್ತವೆ. ನಾವು ದ್ವೇಷವನ್ನು ಮುಂದಿಡದ, ನಾವು ಉತ್ತಮ ಪ್ರಶ್ನೆಗಳನ್ನು ಕೇಳುವ ಮತ್ತು ಮನುಷ್ಯನನ್ನು ಮೊದಲು ನೋಡುವ ಸಮಾಜವನ್ನು ಕಲ್ಪಿಸಿಕೊಳ್ಳಿ. ದೇವಾಲಯಗಳು, ಮಸೀದಿಗಳು, ಚರ್ಚುಗಳು ಮತ್ತು ಗುರುದ್ವಾರಗಳು ಒಂದೇ ರೀತಿ ಶಾಂತಿಯ ಸ್ಥಳಗಳಾಗಿದ್ದು, ರಾಜಕೀಯಕ್ಕೆ ಯುದ್ಧದ ಮೈದಾನಗಳಲ್ಲ. ಎಲ್ಲಿ ನ್ಯಾಯವು ಒಂದು ಘೋಷಣೆಯಲ್ಲ, ಆದರೆ ಒಂದು ಅಭ್ಯಾಸವಾಗಿದ್ದರೆ, ಟ್ರಾಫಿಕ್ ನಿಲುಗಡೆಗಳಿಂದ ಹಿಡಿದು ನ್ಯಾಯಾಲಯಗಳವರೆಗೆ. ಆ ಭವಿಷ್ಯದಲ್ಲಿ ನಾವೆಲ್ಲರೂ ಎಚ್ಚರವಾಗಿರಬೇಕು, ವಿನಮ್ರರಾಗಿರಬೇಕು ಮತ್ತು ದಯೆಯುಳ್ಳವರಾಗಿರಬೇಕು. ಇದು ನಿಮ್ಮೊಂದಿಗೆ ಮಾತನಾಡಿದರೆ, ಜ್ಞಾಪನೆಯ ಅಗತ್ಯವಿರುವ ಒಬ್ಬ ವ್ಯಕ್ತಿಯೊಂದಿಗೆ ಅದನ್ನು ಹಂಚಿಕೊಳ್ಳಿ ಮತ್ತು ಕಾಮೆಂಟ್ಗಳಲ್ಲಿ ನಿಮ್ಮ ಸ್ವಂತ ಅನುಭವವನ್ನು ನಮಗೆ ತಿಳಿಸಿ. ನಮ್ಮ ಭೂತಕಾಲವನ್ನು ನಮ್ಮ ವರ್ತಮಾನದೊಂದಿಗೆ ಸ್ಪಷ್ಟತೆ ಮತ್ತು ಕಾಳಜಿಯೊಂದಿಗೆ ಸಂಪರ್ಕಿಸುವ ಹೆಚ್ಚು ಆಧಾರವಾಗಿರುವ ಕಥೆಗಳಿಗೆ ಲೈಕ್ ಮಾಡಿ ಮತ್ತು ಚಂದಾದಾರರಾಗಿ. ಎಲ್ಲಕ್ಕಿಂತ ಹೆಚ್ಚಾಗಿ, ನಿಮ್ಮ ಮನಸ್ಸನ್ನು ಸ್ಪಷ್ಟವಾಗಿರಿಸಿಕೊಳ್ಳಿ, ನಿಮ್ಮ ಹೃದಯವನ್ನು ಸ್ಥಿರವಾಗಿರಿಸಿಕೊಳ್ಳಿ ಮತ್ತು ನಿಮ್ಮ ಕಾರ್ಯಗಳು ಘನತೆಗೆ ಹೊಂದಿಕೊಳ್ಳಿ. ಅಸುರರು ಎಲ್ಲಿಯೂ ಹೋಗಿಲ್ಲ.
ಆದರೆ ಆಯ್ಕೆ ಮಾಡುವ ಅಧಿಕಾರವೂ ನಮಗಿಲ್ಲ.